ಬಂಧುಗಳೇ, ಎಷ್ಟೋ ವಿಮಾನ ದುರಂತದ ಬಗ್ಗೆ ನೀವು ಕೇಳೇ ಇರ್ತೀರ. ಅಂಥದೇ ಒಂದು ದುರಂತದ ಬಗ್ಗೆ ಇವತ್ತು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ದೇಶದ ರಾಜಕೀಯ ಬಗ್ಗೆ ಗೊತ್ತಿರೋರಿಗೆ ಈ ವ್ಯಕ್ತಿ ಯಾರು ಅಂತ ಆಲ್ಮೋಸ್ಟ್ ಆಲ್ ಗೊತ್ತಾಗಿರುತ್ತೆ. ಬಂಧುಗಳೇ, ಇವರೇ YS Rajashekhar Reddy. ಇವರ ಪೂರ್ಣ ಹೆಸರು ಯದಗುರಿ ಸಂದತಿ ರಾಜಶೇಖರ್ ರೆಡ್ಡಿ. ಇವರು ಜುಲೈ 8, 1942ರಲ್ಲಿ ಜನಿಸ್ತಾರೆ. ಇವರು ಅನುಕೂಲಸ್ಥ ಕುಟುಂಬದಲ್ಲಿ ಜನಿಸಿರ್ತಾರೆ. ಇವರ ತಂದೆ ತಾಯಿಗೆ 5 ಜನ ಮಕ್ಕಳು ಇರ್ತಾರೆ. ಅದರಲ್ಲಿ ಇವರು ಮೊದಲಿಗರಾಗಿರ್ತಾರೆ. ಇವರ ತಂದೆ ಹೆಸರು ರಾಜ ರೆಡ್ಡಿ. 23 ಮೇ 1998ರಂದು ಬಾಂಬ್ ದಾಳಿಯಲ್ಲಿ ಹತ್ಯೆ ಮಾಡಲಾಗುತ್ತೆ. ಇವರು ಹೈಯರ್ ಎಜುಕೇಷನ್ಗೆ ಕರ್ನಾಟಕಕ್ಕೆ ಬರ್ತಾರೆ. ಗುಲ್ಬರ್ಗದ ಮಹಾದೇವಪ್ಪ ರಾಂಪುರೆ ವೈದ್ಯಕೀಯ ಕಾಲೇಜಿನಲ್ಲಿ ಅಧ್ಯಯನ ಮಾಡಲಾಗುತ್ತೆ. ಅಧ್ಯಯನ ಮುಗಿದ ನಂತರ CSI Campbell machine ಆಸ್ಪತ್ರೆ ಜಮುಲುವಡುಗುವಿನಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾರೆ. ರಾಜರೆಡ್ಡಿ ಅವರಿಗೆ ರಾಜಕಾರಣಿಯಾಗುವ ಆಸೆ ಬಹುದೊಡ್ಡ ಕನಸು ಹೊತ್ತಿರ್ತಾರೆ. 1978ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗ್ತಾರೆ. 1978ರ ವಿಧಾನಸಭಾ ಚುನಾವಣೆಯಲ್ಲಿ ಆಂಧ್ರ ಪ್ರದೇಶದ ಪುಲಿವೆಂದುಲ ಕ್ಷೇತ್ರದಿಂದ ವಿಜಯ ಬಾರಿಸ್ತಾರೆ. ಇವರು ಸಾಲು ಸಾಲಾಗಿ ಸೋಲಿಲ್ಲದ ಸರದಾರರಂತೆ ಗೆಲುವನ್ನು ನೋಡ್ತಾನೆ ಬರ್ತಾರೆ. ಜನರಲ್ಲಿ ಅತಿ ದೊಡ್ಡ ಮಟ್ಟದ ಪ್ರೀತಿಯನ್ನು ಸಂಪಾದನೆ ಮಾಡಿರ್ತಾರೆ. ರೆಡ್ಡಿಯವರು 2004ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲುವಿನತ್ತ ಮುನ್ನಡೆಸ್ತಾರೆ ಮತ್ತು 2004ರಿಂದ 2009ರವರೆಗೆ ಆಂಧ್ರ ಪ್ರದೇಶದ 14ನೇ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾರೆ. ಸೆಪ್ಟೆಂಬರ್ 2, 2009ರಂದು ರೆಡ್ಡೀಸ್ ಬೆಲ್ 430 ಹೆಲಿಕಾಪ್ಟರ್ನಲ್ಲಿ ಪ್ರಯಾಣಿಸ್ತಿರ್ತಾರೆ. ಹೆಲಿಕಾಪ್ಟರ್ ಟೇಕಾಫ್ ಆಗುವ ಸಮಯದಲ್ಲಿ ವರದಿಯ ಪ್ರಕಾರ ಯಾವ ತೊಂದರೆಯೂ ಇರುವುದಿಲ್ಲ. ಕೆಲವು ಸಮಯದ ನಂತರ ಹೆಲಿಕಾಪ್ಟರ್ ಹವಾಮಾನ ರೇಡಾರ್ ಕೆಂಪು ಬಣ್ಣದಾಗಿತ್ತು. ಆದರೆ ಹವಾಮಾನ ವಿಪರೀತವಾಗಿತ್ತು. ಹವಾಮಾನ ಹದಗೆಡುತ್ತಿರುವುದನ್ನು ಕಂಡು ಪೈಲಟ್ಗೆ ಕೃಷ್ಣಾ ನದಿಯನ್ನು ದಾಟಿದ ನಂತರ ಎಡಕ್ಕೆ ತಿರುಗಿಸು ಎಂದು ಕ್ಯಾಪ್ಟನ್ ಹೇಳ್ತಾನೆ. ಹೆಲಿಕಾಪ್ಟರ್ ದಟ್ಟವಾದ ನಲಮಲ್ಲ ಅರಣ್ಯ ಪ್ರದೇಶದ ಮೂಲಕ ಹಾದು ಹೋಗುತ್ತಿದ್ದಾಗ 9:02ಕ್ಕೆ ಬೇಗಂಪೇಟೆ ಮತ್ತು ಶಂಷಾಬಾದ್ ಏರ್ ಟ್ರಾಫಿಕ್ ಕಂಟ್ರೋಲ್ಗಳು ಸಂಪರ್ಕ ಕಳೆದುಕೊಳ್ತವೆ. ಕೊನೆಯ 14 ಸೆಕೆಂಡ್ಗಳಲ್ಲಿ ಹವಾಮಾನ ಹೆಚ್ಚಾಗುತ್ತೆ. ನಂತರ ನಿಯಂತ್ರಣ ತಪ್ಪಿದ ಹೆಲಿಕಾಪ್ಟರ್ ಬ್ಲಾಸ್ಟ್ ಆಗುತ್ತೆ. ವಿಮಾನದೊಂದಿಗೆ ಸಂಪರ್ಕ ಕಳೆದುಕೊಂಡ 24 ಗಂಟೆಗಳ ನಂತರ ಸೆಪ್ಟೆಂಬರ್ 3ರಂದು ಬೆಳಗ್ಗೆ ಹೆಲಿಕಾಪ್ಟರ್ ಪತನ. YS Rajashekhara Reddy ಸೇರಿ ವಿಮಾನದಲ್ಲಿ ಎಲ್ಲರೂ ಸಾವನ್ನಪ್ಪಿದ್ದಾರೆ ಎಂದು ಭಾರತದ ಪ್ರಧಾನಿ ಮಂತ್ರಿ ಕಚೇರಿ ದೃಢಪಡಿಸಿದೆ. ರಾಜಶೇಖರ್ ರೆಡ್ಡಿ ಮತ್ತು ಇತರರ ದೇಹಗಳು ಗುರುತು ಸಿಗಲಾರದಷ್ಟು ಸುಟ್ಟು ಹೋಗಿರುತ್ತೆ. ಬಟ್ಟೆಯ ಆಧಾರದ ಮೇಲೆ ಗುರುತಿಸಲಾಗುತ್ತದೆ. ಎಲ್ಲ ದೇಹಗಳು ಶವ ಪರೀಕ್ಷೆಗೆ ಕರ್ನೂಲ್ ವೈದ್ಯಕೀಯ ಕಾಲೇಜಿನಲ್ಲಿ ನಡೆಸಲಾಗುತ್ತದೆ. ರಸ್ತೆ, ನೀರು, ಗಾಳಿ ಯಾವುದರಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಸುರಕ್ಷತೆ ತುಂಬಾ ಮುಖ್ಯವಾಗಿರುತ್ತೆ. ವಾಹನ ಚಾಲಕರು ಪ್ರಯಾಣಿಕರ ಪ್ರಾಣ ನಮ್ಮ ಕೈಯಲ್ಲಿದೆ ಎಂದು ಯಾವತ್ತೂ ಮರೆಯಬಾರದು. YS Rajashekhara Reddy ಅವರ ದುರಂತದ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ.